ಗೀತೆಯ ಆರಂಭದಲ್ಲಿ ಬರತಕ್ಕಂತಹ ಕೆಲವು ವಿಚಾರಗಳು. ಮೊದಲಿಗೆ krishna ಪರಮಾತ್ಮ ಮತ್ತು ಅರ್ಜುನರ ಸಂವಾದ ಆರಂಭವಾಗುವ ಮೊದಲು ದುರ್ಯೋಧನ ತನ್ನ ಎಲ್ಲ ಪಕ್ಷದ ಸ್ಥಿತಿಯನ್ನು ವರ್ಣನೆ ಮಾಡ್ತಾನೆ ದ್ರೋಣಾಚಾರ್ಯರ ಬಳಿಯಲ್ಲಿ ಬಂದು. ಇದು ಭಗವದ್ಗೀತೆಯ ಆರಂಭದಲ್ಲಿ ಬರ್ತದೆ, ಮೊದಲನೇ ಅಧ್ಯಾಯದಲ್ಲಿ ಎಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತಾನೆ ಅರ್ಜುನ ಅಂತ. ಅರ್ಜುನರಿಗಿಂತ ಹೆಚ್ಚು ವಿಷಾದ ವ್ಯಕ್ತಪಡಿಸಿದ್ದು ದುರ್ಯೋಧನ ಮೊದಲಿಗೆ. ಯಾಕೆ ಅಂದರೆ ನಮ್ಮ ಸೈನ್ಯ ಏನು ಪ್ರಯೋಜನ ಇಲ್ಲ, ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇ ತೇಷಾಂ ಬಲಂ ಭೀಮಾಭಿರಕ್ಷಿತಂ. ಭೀಷ್ಮಾಚಾರ್ಯರಿಂದ ರಕ್ಷಿತವಾದಂತಹ ನಮ್ಮ ಸೈನ್ಯ ಏನಿದೆ, ಕೌರವರ ಸೈನ್ಯ, ಇದೇನೋ ಪೂರ್ಣತೆ ಕಾಣ್ತಾ ಇಲ್ಲ, ಇದೆಲ್ಲ ಏನೋ ಸಮಸ್ಯೆಗಳು ಕಾಣ್ತಾ ಇದೆ. ಅದೇ ಪಾಂಡವರ ಸೈನ್ಯ ಏನಿದೆ ಇದು ಪೂರ್ಣವಾಗಿದೆ ಅಂತ ನನಗೆ ಕಾಣ್ತದೆ ಅಂತ. ಈ ದುರ್ಯೋಧನನ ಈ ವಿಷಾದ ವ್ಯಕ್ತಪಡಿಸುವ ವಿಚಾರಗಳೇನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಾಮಿಗಳು ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಏನದು ಅಂದರೆ, ದುರ್ಯೋಧನ ಆ ರೀತಿಯ ಮಾತುಗಳನ್ನು ಆಡಿದರ ಹಿನ್ನೆಲೆ ಏನು ಅಂದರೆ, ದುರ್ಯೋಧನನಿಗೆ ಒಳಗೆ ಒಂದು ಸಂದೇಹ ಇತ್ತಂತೆ, ನನಗೆ ಜಯ ಸಿಗ್ತದಾ ಇಲ್ವಾ ಅಂತ. ಯಾಕೆ ಆ ಸಂದೇಹ ಇತ್ತು ಅಂತಂದರೆ, ಪಾಂಡವರು ಯುದ್ಧಕ್ಕೆ ಬಂದರೆ ಅವರೊಂದು 5 ಜನ ಬರ್ಬೋದು, ಹಬ್ಬ ಅಂದ್ರೆ ಜೊತೆಗೆ krishna ಬರ್ಬೋದು, ಇನ್ಯಾರಿದ್ದಾರೆ ಅವರಿಗೆ ಸಹಕಾರಕ್ಕೆ? ಯಾಕೆ ಜಗತ್ತಲ್ಲಿರೋರನ್ನೆಲ್ಲ ನನ್ನ ವಶ ಮಾಡ್ಕೊಂಡ್ಬಿಟ್ಟಿದ್ದೇನೆ, ಕೆಲವರಿಗೆ ಧನಕನಕಾದಿಗಳನ್ನು ಕೊಟ್ಟಿದ್ದೇನೆ, ಕೆಲವರಿಗೆ ಇನ್ಯಾವುದೋ ರೀತಿಯಲ್ಲಿ ಅವರನ್ನು ವಶ ಮಾಡಿಕೊಂಡು ಎಲ್ಲ ಸೈನ್ಯ ನಂದೇ, ಕೃಷ್ಣನ ಮಕ್ಕಳನ್ನು ನನ್ನ ಕಡೆ ಹಾಕೊಂಡ್ಬಿಟ್ಟಿದ್ದೇನೆ, ಅವರ ದೊಡ್ಡ ಸೈನ್ಯವನ್ನು ನನ್ನ ಕಡೆ ಇಟ್ಕೊಂಡಿದ್ದೇನೆ. ಹಾಗಾಗಿ ಪಾಂಡವರಿಗೆ ಅಂಥ ದೊಡ್ಡ ಸೈನ್ಯ ಇರಲಾರದು ಅಂತ ಅನ್ಕೊಂಡಿದ್ದೆ ದುರ್ಯೋಧನ. ಆದರೆ ಬಂದು ನೋಡಿದಾಗ ಗೊತ್ತಾಯಿತು ಎಂಥ ದೊಡ್ಡ ಸೈನ್ಯ ಇದೆ ಪಾಂಡವರದ್ದು ಕೂಡ. ಇನ್ನು ತನ್ನ ಪಕ್ಷದಲ್ಲಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನೋಡ್ತಾನೆ, ಒಬ್ಬೊಬ್ಬರಲ್ಲಿ ಒಂದೊಂದು ಸಮಸ್ಯೆಗಳಿದೆ ನೋಡಿ. ಅವನು ಕಲಿಪುರುಷ ನಿಜವಾಗಿ ದುರ್ಯೋಧನ, ಆದರೂ ಅವನಿಗೆ ಅದು ಅನಿಸ್ತದೆ, ಏನು ತನ್ನ ಸೈನ್ಯ ಯಾಕೆ ಪೂರ್ಣವಾಗಿಲ್ಲ ಅಂತ ಅನಿಸ್ತಾ ಇದೆ ದುರ್ಯೋಧನನಿಗೆ ಅಂದರೆ, ಅದಕ್ಕೆ ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳು ಅದಕ್ಕೊಂದು ಒಳ್ಳೆಯ ವಿವರಣೆ ಕೊಟ್ಟಿದ್ದಾರೆ. ಏನು ಅಂದರೆ, ಅವ್ರು ಅನ್ಕೊಂಡಂತೆ ದುರ್ಯೋಧನ, ದ್ರೋಣಾಚಾರ್ಯ ನನ್ನ ಪಕ್ಷದಲ್ಲಿದ್ದಾರೆ ನಿಜ, ಅಶ್ವತ್ಥಾಮಾಚಾರ್ಯ ಇದ್ದಾರೆ ನಿಜ, ಕೃಪಾಚಾರ್ಯ ಇದ್ದಾರೆ ನಿಜ, ಇವರೆಲ್ಲ ಎಂಥವರು? ಪಾಂಡವರಿಗೆ ಹಿತ ಬಯಸಿ ನನ್ನ ಪಕ್ಷದಲ್ಲಿ ಯುದ್ಧ ಮಾಡುವವರು, ನನಗೆ ಹಿತ ಬಯಸಿ ಯುದ್ಧ ಮಾಡುವವರಲ್ಲ ಇವರು. ಹಾಗಾದರೆ ಇವರನ್ನಿಟ್ಕೊಂಡು ನಾನು ಗೆಲ್ಲಿಕ್ಕಾಗ್ತದ? ಜೊತೆಗೆ ಇವರೆಲ್ಲ ಬ್ರಾಹ್ಮಣ ಜಾತಿಯವರು. ಈ ಜಾತಿ ಅನ್ನೋದು ಏನಿದೆ ಇದರ ಬಗ್ಗೆ ದೊಡ್ಡ ಯುದ್ಧ ನಮ್ಮ ಕಾಲದಲ್ಲಿ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಜಾತಿ ಮತ ಅದೆಲ್ಲ ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಅಂತ. ಆದರೆ ಈ ವರ್ಣಾಶ್ರಮ ವ್ಯವಸ್ಥೆಯನ್ನು ಧರ್ಮಶಾಸ್ತ್ರಗಳು ಅನಾದಿ ಕಾಲದಿಂದ ಹಾಕಿಕೊಟ್ಟಿವೆ. ಗೀತೆಯಲ್ಲೂ ಈ ವಿಚಾರ ಬರ್ತದೆ. ಎರಡು ರೀತಿಯಲ್ಲಿದೆ ಎನ್ನುವ ತತ್ವವನ್ನು ಆಚಾರ್ಯ ತಿಳಿಸಿಕೊಟ್ಟಿದ್ದಾರೆ. ಜೀವನಿಗೆ ಸ್ವರೂಪತಃ ಇರುವ ಜಾತಿ ಬೇರೆ, ಬಾಹ್ಯವಾಗಿ ಶರೀರದಿಂದ ತಂದೆ ತಾಯಿಗಳಿಂದ ಏನೊಂದು ಜನ್ಮ ಬರ್ತದೆ, ಆ ನಿಮಿತ್ತದಿಂದ ಬರುವಂತಹ ಜಾತಿ ಬೇರೆ ಅಂತ ಆಚಾರ್ಯರು ಅದರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಬಾಹ್ಯವಾದ ಏನು ಜಾತಿ ಇದೆ, ಶಾರೀರಿಕವಾಗಿ ತಂದೆ ತಾಯಿಗಳಿಂದಾಗಿ ನಾವು ಈ ಕ್ಷತ್ರಿಯ, ಬ್ರಾಹ್ಮಣ, ಶೂದ್ರ, ವೈಶ್ಯ ಅಂತ ಏನೊಂದು ಜಾತಿ ಇದೆ, ಈ ಜಾತಿಗೆ ಅನುಗುಣವಾದಂತಹ ಧರ್ಮಗಳು ಸಹಜವಾಗಿ ಆ ವ್ಯಕ್ತಿಗಳಲ್ಲಿ ಬಂದಿರುತ್ತದೆ. ಇದು ಮೀರಿ ಕೆಲವೊಮ್ಮೆ ಬೇರೆ ಜಾತಿಯ ಗುಣಗಳು ಬರಬಹುದು. ಇದನ್ನು ಆಚಾರ್ಯರು ಹೇಳುತ್ತಾರೆ. ನೋಡಿ, ಆಚಾರ್ಯರ ದೊಡ್ಡ ವ್ಯಾಖ್ಯಾನ ಇದೆ ಗೀತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ. ಆಚಾರ್ಯರು ವ್ಯಾಖ್ಯಾನ ಮಾಡುವಾಗ ಭಾಷೆ ತಾತ್ಪರ್ಯಗಳಲ್ಲಿ ಒಂದು ಅಪೂರ್ವ ವಿಚಾರ ತಿಳಿಸಿದ್ದಾರೆ. ಈ ಜಾತಿಯ ಬಗ್ಗೆ ದೊಡ್ಡ ಗಲಾಟೆ ಆಗಬಾರದು ಅಂತ ಹೇಳಿಯೇ ಆಚಾರ್ಯ ಅವತ್ತು ಒಳ್ಳೆ ನಿರ್ಣಯ ಕೊಟ್ಟಿದ್ದಾರೆ. ಏನದು ತತ್ವಜ್ಞಾನ ಆಚಾರ್ಯರು ಕೊಟ್ಟದ್ದು ಅಂತಂದರೆ, ಜೀವ ಕೆಲವೊಮ್ಮೆ ಒಳ್ಳೆ ಗುಣದಿಂದ ಕೂಡಿರ್ತಾನೆ. ಅಂದರೆ ಬ್ರಾಹ್ಮಣ ಗುಣಗಳು ಅಂತ ಕೆಲವಿದೆ. ಏನು ಮೊದಲನೇ ಗುಣ ಬ್ರಾಹ್ಮಣನಿಗಿರಬೇಕಾದ್ದೇನು ಅಂದರೆ ಸಂಯಮ. ಯಾವುದೇ ಉದ್ವೇಗಕ್ಕೊಳಗಾಗದಂತೆ ನಿರ್ಲಿಪ್ತನಾಗಿ ಪ್ರಶಾಂತನಾಗಿ ಸಾವಧಾನದಿಂದಿರುವಂತಹ ಸ್ವಭಾವ. ನೋಡಿ, ಈ ಸ್ವಭಾವ ಹುಟ್ಟಿದ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಬ್ರಾಹ್ಮಣನಲ್ಲಿ ಇರಬೇಕು ಅಂತ ನಿಯಮ ಇಲ್ಲ. ಕೆಲವರಲ್ಲಿ ಇರ್ತದೆ, ಕೆಲವರಲ್ಲಿ ಇರೋದಿಲ್ಲ. ಕ್ಷತ್ರಿಯನ ಸ್ವಭಾವ ಏನು? ಏನಾದರೂ ತನ್ನ ಪಕ್ಷದ ಮೇಲೆ, ತನ್ನ ರಾಜ್ಯದ ಮೇಲೆ ಆಕ್ರಮಣವಾದರೆ ಆ ಕ್ಷಣದಲ್ಲಿ ಅದು ಹಗಲಾಗಲಿ ರಾತ್ರಿಯಾಗಲಿ ಹೋಗಿ ಯುದ್ಧವನ್ನು ಮಾಡಿ ರಾಜ್ಯವನ್ನು ವಿಸ್ತಾರ ಮಾಡೋದು, ಶತ್ರುಗಳನ್ನು ನಿರ್ನಾಮ ಮಾಡೋದು, ಆ ಒಂದು ಆಕ್ರೋಶ, ಆ ಒಂದು ವೀರ್ಯ, ಆ ಒಂದು ಪ್ರತಾಪ, ಇದು ಕ್ಷತ್ರಿಯನ ಸಹಜವಾದ ಸ್ವಭಾವ. ಇದನ್ನೆಲ್ಲ ದೇವರು ಬೇರೆ ಬೇರೆ ಅಧ್ಯಾಯಗಳಲ್ಲಿ ತಿಳಿಸಿದ್ದಾನೆ ಕೃಷ್ಣ ಪರಮಾತ್ಮ. ಬ್ರಾಹ್ಮಕರ್ಮ ಸ್ವಭಾವಜಂ, ಕ್ಷಾತ್ರಕರ್ಮ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತಾನೆ. ನೋಡಿ, ಈ ಧರ್ಮಗಳು ಕೃಷ್ಣದೇವರು ಉಪದೇಶ ಮಾಡಿದ್ದಾನೆ. ಆದರೂ ಈ ಧರ್ಮಗಳು ನಮಗೆ ವಿಚಿತ್ರ ಸ್ಥಿತಿಯಲ್ಲಿ ಸಮಾಜದಲ್ಲಿ ಕಾಣುತ್ತದೆ. ಕೆಲವೊಮ್ಮೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರ್ತಾನೆ, ಆದರೆ ಅವನಿಗೆ ದೇವರ ಬಗ್ಗೆ ಯಾವುದೇ ಗೌರವ ಇಲ್ಲ, ಅವನಿಗೆ ಯಾವುದೇ ಇಂದ್ರಿಯ ನಿಗ್ರಹ ಇಲ್ಲ, ಸಂಯಮ ಇಲ್ಲ, ಮಾತಾಡಿದರೆ ಕೋಪ ಮಾಡ್ಕೊಳ್ತಾನೆ, ದ್ವೇಷ ಅಸೂಯೆ ಇದರಿಂದ ತುಂಬಿಕೊಂಡಿದ್ದಾನೆ. ಹಾಗಾದರೆ ಇವನು ಹುಟ್ಟಿದ್ದು ಜಾತಿ ಬ್ರಾಹ್ಮಣ ಜಾತಿಯಲ್ಲಿ, ಆದರೆ ಇವನಲ್ಲಿ ಯಾವ ಬ್ರಾಹ್ಮಣ ಗುಣಗಳು ಇಲ್ಲ ಅಂತ ತಿಳ್ಕೊಳ್ಬೇಕು ನಾವು. ಅಂದರೆ ಬ್ರಾಹ್ಮಣ ಗುಣ ಇದು ಸಹಜವಾದ ಸ್ವರೂಪಭೂತವಾದದ್ದು. ಇದು ತಂದೆ ತಾಯಿಗಳಿಂದ ಹುಟ್ಟಿದ ಮಾತ್ರಕ್ಕೆ ಬ್ರಾಹ್ಮಣ ಗುಣ ಬರ್ತದೆ ಅಂತ ನಿಯಮ ಇಲ್ಲ. ಆದರೆ ಶರೀರ ಇದು ಬ್ರಾಹ್ಮಣ ಜಾತಿಯದ್ದೋ ಕ್ಷತ್ರಿಯ ಜಾತಿಯದ್ದೋ ಅನ್ನುವಂಥದ್ದು ತಂದೆ ತಾಯಿಗಳಿಂದಲೇ ಆಗೋದು, ಅದು ವ್ಯತ್ಯಾಸ ಆಗೋದಿಲ್ಲ. ಆದರೆ ಒಳಗಿರುವ ಆತ್ಮನಿಗೆ ಬರಬೇಕಾದ ಗುಣಗಳೇನಿದೆ ಇದು ಸ್ವರೂಪಭೂತವಾದದ್ದು, ಇದು ಅವನವನ ಯೋಗ್ಯತೆ ಮೇಲೆ ಡಿಪೆಂಡ್ ಆಗ್ತದೆ. ನೋಡಿ, ಈ ತತ್ವವನ್ನು ಆಚಾರ್ಯರು ಕೊಟ್ಟದ್ರಿಂದ ಏನು ಗೊತ್ತಾಗ್ತದೆ ಅಂತಂದರೆ, ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಅಂತ ವಿಭಾಗ ಮಾಡಿ ನಾವು ಯಾರನ್ನು ಮೇಲೆ ಕೇಳೋ ಅಂತ ಹೇಳಲಿಕ್ಕಾಗೋದಿಲ್ಲ. ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ್ರೂ ಕೂಡ ದೇವರ ಚಿಂತನೆಯಿಂದ ವಿಮುಖನಾದವನು. ಅದನ್ನೇ ಪ್ರಹ್ಲಾದರಾಜರಂತಾರೆ, ವಿಪ್ರಾದ್ವಿ ಷಡ್ಗುಣಯುತಾತ್ ಅರವಿಂದನಾಭ ಪಾದಾರವಿಂದ ವಿಮುಖಾಚ್ಛಪಚಂ ವರಿಷ್ಠಂ. ಎಲ್ಲ ಗುಣಗಳಿದೆ ಅವನಲ್ಲಿ, ಬ್ರಾಹ್ಮಣರಿಗಿರಬೇಕಾದಷ್ಟೂ ಗುಣಧರ್ಮಗಳಿದೆ ಅವನಲ್ಲಿ. ದೇವರ ಪಾದಗಳಲ್ಲಿ ಭಕ್ತಿಯೇ ಇಲ್ಲ ಅಂತಾದರೆ ಅವನಿಗಿಂತ ನಾಯಿ ಬೇಯಿಸುವವನೇ ಉತ್ತಮ, ಇವನು ಬೇಡವೇ ಬೇಡ, ಇವನು ಅತ್ಯಂತ ನೀಚ ಅಂತ ಹೇಳಿಬಿಡ್ತಾರೆ.
ಹಾಗಾದರೆ ಪ್ರಧಾನವಾಗಿ ಇರಬೇಕಾದಂತಹ ಗುಣಗಳು ಅಂದರೆ ಸ್ವರೂಪಭೂತವಾದದ್ದು, ಬಾಹ್ಯವಾದ ಶರೀರವೇ ಪ್ರಧಾನವಾದದ್ದಲ್ಲ. ಹಾಗಂತ ಬಾಹ್ಯವಾದ ಶರೀರವನ್ನು ಗೌಣ ಮಾಡುವಂತಿಲ್ಲ. ನೋಡಿ, ಇದೊಂದು ಸೂಕ್ಷ್ಮವಿದೆ ಪ್ರಮೇಯ. ಸ್ವರೂಪಭೂತವಾಗಿ ಜೀವನಿಗೇನು ಜಾತಿಯ ಸ್ವಭಾವ ಇದೆ, ಕ್ರೌರ್ಯವೋ ಶಾಂತಿಯೋ ಅಥವಾ ನಾಲ್ಕು ಜನರಿಗೆ ಉಪಕಾರ ಮಾಡುವ ಸ್ವಭಾವವೋ ನಾಲ್ಕು ಜನರ ಸೇವಾ ಮಾಡುವ ಬುದ್ಧಿಯೋ ಏನೋ ಒಂದು ಸ್ವಭಾವ ಇದೆ ಜೀವನಿಗೆ ಸ್ವರೂಪಭೂತವಾಗಿ. ಅದು ಬಾಹ್ಯವಾದ ಶರೀರಕ್ಕೆ ಅನುಗುಣವಾಗಿರೋದಿಲ್ಲ, ಅದು ಅವನ ಸ್ವರೂಪಭೂತವಾದದ್ದು. ಬಾಹ್ಯವಾದ ಶರೀರ ತಂದೆ ತಾಯಿಗಳಿಂದಾಗಿ ಆ ಜಾತಿಗೆ ಅನುಗುಣವಾಗಿ ಬಂದಿರುತ್ತದೆ. ಹಾಗಾದರೆ ಇದರಿಂದ ಗೊತ್ತಾಗುವಂತಹ ಪ್ರಮೇಯ ಏನು ಅಂದರೆ, ಎರಡು ವಿಧವಾದ ಜಾತಿ ಇದೆ. ಬಾಹ್ಯವಾಗಿ ಶರೀರಕ್ಕೆ ಒಂದು ಹೆಸರು ಹೇಳೋದು ಬೇರೆ, ಅದು ಸುಮ್ಮನೆ ಎಲ್ಲ ನಮ್ಮ ಅಧಿಕಾರಿಗಳ ಪತ್ರದಲ್ಲಿ ಲಗತ್ತಿಸ್ಲಿಕ್ಕಷ್ಟೇ ಇದು, ನಾನು ಈ ಜಾತಿಯವನು ಈ ಜಾತಿಯವನು ಲಗತ್ತಿಸ್ಲಿಕ್ಕಷ್ಟೇ ಆ ಜಾತಿ. ಪ್ರಧಾನವಾಗಿ ಗುರುತಿಸಬೇಕಾದದ್ದು ಯಾವುದು, ಯೋಗ್ಯತೆಯನ್ನು ಅಳಿಬೇಕಾದದ್ದು ಯಾವುದು? ಇವನು ಈ ಜಾತಿಯಲ್ಲಿ ಹುಟ್ಟಿದಾನೆ ಶ್ರೇಷ್ಠ, ಇವನು ಈ ಜಾತಿಯಲ್ಲಿ ಹುಟ್ಟಿದಾನೆ ಕನಿಷ್ಠ ಅಲ್ಲ, ಅವನ ಒಳಗೆ vishnu ಭಕ್ತಿ ಎಷ್ಟಿದೆ ಅದರ ಮೇಲೆ ಅವನನ್ನು ಅಳಿಬೇಕಾದ್ದು. ಹಾಗಾದರೆ ಈ ಬಾಹ್ಯವಾದ ಜಾತಿಗೆ ಮರ್ಯಾದೆ ಇಲ್ಲೋ? ಇದೆ. ಯಾಕೆ ಇದು ಕೂಡ ಕೆಲಸವನ್ನು ಮಾಡ್ತದೆ. ಅದನ್ನು krishna ಪರಮಾತ್ಮ ತೋರಿಸಿದ್ದಾನೆ ಗೀತೆಯಲ್ಲಿ. ಅದೇ ವಿಚಾರವನ್ನು ಅರ್ಜುನ ದುರ್ಯೋಧನ ಹೇಳುವಂತಹದ್ದು. ದ್ರೋಣಾಚಾರ್ಯರು, ಅಶ್ವತ್ಥಾಮಾಚಾರ್ಯ, ಕೃಪಾಚಾರ್ಯ ಬ್ರಾಹ್ಮಣ ಜಾತಿಯವರು, ಅವರ ಶರೀರ ಬ್ರಾಹ್ಮಣ ಜಾತಿಯ ಶರೀರ. ಹಾಗಾಗಿ ಸಹಜವಾಗಿ ಅವರಲ್ಲಿ ಕ್ರೌರ್ಯ, ದ್ವೇಷ ಅಥವಾ ಯುದ್ಧವನ್ನು ಮಾಡಲಿಕ್ಕೆ ಬೇಕಾದ ಪ್ರತಾಪ ಬರೋದಿಲ್ಲ ಅವರಿಗೆ. ಅದು ಸ್ವರೂಪತಃ ಇದ್ರೆ ಬರಬಹುದೋ ಬಿಡಬಹುದೋ ಏನೋ, ಶಾರೀರಿಕವಾಗಂತೂ ಬರೋದಿಲ್ಲ ಅವರಿಗೆ. ದುರ್ಯೋಧನಾದಿಗಳು ಹೇಗೆ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿದ್ರಿಂದ ಅವರಿಗೆ ಒಂದು ಸಹಜವಾಗಿ ಒಂದು ಆಕ್ರೋಶ ಇದೆ, ಎದುರಾಳಿಯನ್ನು ಎದುರಿಸಬೇಕು, ಹೊಡೆದಾಡಬೇಕು, ಬಡದಾಡಬೇಕು ಅಂತ ಇದೆ. ಇದು ಈ ದ್ರೋಣಾಚಾರ ಅಶ್ವತ್ಥಾಮಾಚಾರಾದಿಗಳಲ್ಲಿ ಇಲ್ಲ. ಇನ್ನು ಭೀಷ್ಮಾಚಾರ್ಯರು ಕ್ಷತ್ರಿಯ ಜಾತಿಯವರೇ, ಆದರೆ ವಯಸ್ಸಾದ ಮುದುಕ ಅವರು. ಅವರು ಎಷ್ಟು ದಿವಸ ಹೋರಾಡ್ತಾರೆ, ಎಷ್ಟು ಯುದ್ಧವನ್ನು ಮಾಡುತ್ತಾರೆ. ಹಾಗಾಗಿ ದುರ್ಯೋಧನ ಅಂದುಕೊಂಡ, ನನ್ನ ಪಕ್ಷದಲ್ಲಿ ನೋಡ್ಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ, ಇನ್ನೂ ಕೆಲವರು ಬಂದಿದ್ದಾರೆ ಬೇರೆ ಬೇರೆ ರಾಜರು. ಎಂಥವ್ರು ಗೊತ್ತಾ? ನನಗೋಸ್ಕರ ಪ್ರಾಣ ಬಿಡ್ಲಿಕ್ಕೆ ಬಂದಿದ್ದಾರೆ ಅವರು. ಅಂದರೆ ಅವನಿಗೆ ಅವತ್ತೇ ನಿಶ್ಚಯ ಇತ್ತು, ನಾನು ಗೆಲ್ಲೋದಿಲ್ಲ, ನನ್ನವ್ರನ್ನೆಲ್ಲ ಕರ್ಕೊಂಡು ನಾನು ರಾಜ್ಯದಲ್ಲಿ ಪಟ್ಟಾಭಿಷೇಕ್ತನ ಆಗೋದಿಲ್ಲ, ಅವ್ರ ಜೊತೆಗೆ ನಾನು ಇಲ್ಲಿ ಸತ್ತು ಹೋಗ್ಲಿಕ್ಕೆ ಬಂದಿದ್ದೇನೆ ಅನ್ನೋ ನಿಶ್ಚಯ ಅವನಿಗೆ ಮೊದಲೇ ಆಗಿ ಹೋಗಿತ್ತು ಕಾಣುತ್ತದೆ. ಹಾಗಾಗಿ ಇದರಿಂದ ಗೊತ್ತಾಗುವ ತತ್ವಜ್ಞಾನ ಏನು ಅಂತಂದರೆ, ಸ್ವಾಮಿಗಳದನ್ನು ತಿಳಿಸಿಕೊಟ್ಟಿದ್ದಾರೆ, krishna ಪರಮಾತ್ಮನ ಭಕ್ತರಾಗಿದ್ದಾಗ ಯಾವ ರೀತಿ ಗೆಲುವನ್ನು ಪಡಿಬಹುದು, krishna ಪರಮಾತ್ಮನಿಂದ ವಿಮುಖನಾದವನು ಯಾವ ರೀತಿ ಸೋಲನ್ನು ಪಡಿಬಹುದು ಅನ್ನೋದಕ್ಕೆ ಇದೇ ದೊಡ್ಡ ನಿದರ್ಶನ. ಹೊಸ ದುರ್ಯೋಧನನ ಹತ್ರ ದೊಡ್ಡ ಸೈನ್ಯ ಇತ್ತು, 11 ಅಕ್ಷೋಹಿಣಿ ಸೈನ್ಯ. ಅದೇ ಪಾಂಡವರ ಹತ್ರ ಬಹಳ ಚಿಕ್ಕ ಅಕ್ಷೋಹಿಣಿ ಸೈನ್ಯ. ದುರ್ಯೋಧನ ಹತ್ರ ಎಲ್ಲ ಕೃಷ್ಣನ ಮಕ್ಕಳು ಸೇರ್ಕೊಂಡಿದ್ದಾರೆ, ಕೃಷ್ಣನ ದೊಡ್ಡ ಸೈನ್ಯ ಇದೆ krishna ದುರ್ಯೋಧನನ ಹತ್ರ, ಆದರೆ ಕೃಷ್ಣದೇವರೇ ಇಲ್ಲ. ಆದರೆ ಪಾಂಡವರ ಹತ್ರ ಆ ಯಾವ ಸೈನ್ಯ ಇಲ್ಲದೆ ಇದ್ರೂ ಸ್ವಯಂ krishna ಬಂದು ನಿಂತಿದ್ದಾನೆ. ಹಾಗಾದರೆ ದೇವರ ಪಕ್ಷದಲ್ಲಿ ನಾವಿದ್ದೇವೆ ಅಂತಾದರೆ ನಿಶ್ಚಯವಾಗಿ ಗೆಲುವಾಗ್ತದೆ. ಇದು ನಾವು ನೀವು ನಿರ್ಣಯ ಮಾಡಿದ್ದಲ್ಲ, ವಿರೋಧ ಪಕ್ಷದಲ್ಲಿರೋ ದುರ್ಯೋಧನನೇ ನಿರ್ಣಯ ಮಾಡಿದ್ದಾನೆ. ನಮ್ಮದು ಪರ್ಯಾಪ್ತ ಇಲ್ಲ, ಅಪರ್ಯಾಪ್ತವಾಗಿದೆ. ಭೀಮಾಭಿರಕ್ಷಿತಂ ಪರ್ಯಾಪ್ತಂ. krishna ಭೀಮರ ಅನುಗ್ರಹದಿಂದ ಕೂಡಿರುವಂತಹ ಪಕ್ಷ ಇದೆ ಪಾಂಡವರದ್ದು, ಅದು ನಿಜವಾಗಿ ಗೆಲುವನ್ನು ಕಾಣುತ್ತದೆ ಅಂತ ಹೀಗೆ ಆ ಮೊದಲ ಅಧ್ಯಾಯದಲ್ಲಿ ದುರ್ಯೋಧನನ ಸಂವಾದದಲ್ಲಿ ಬಂದ ಮಾತುಗಳೇನಿದೆ ಅದರ ಆಧಾರದಲ್ಲಿ ಯಾವ ರೀತಿಯಾಗಿ ನಾವು ಚಿಂತನೆಯನ್ನು ಮಾಡಬಹುದು ಅನ್ನೋದನ್ನು ಶ್ರೀಪಾದಂಗಳವರು ತಿಳಿಸಿಕೊಟ್ಟಿದ್ದಾರೆ. ಇದರ ಜೊತೆಗೆ ಎರಡನೆಯ ಅಧ್ಯಾಯದ ಆರಂಭದಲ್ಲಿ ಬರುವಂಥ ವಿಚಾರ ಏನು ಅಂದರೆ, krishna ಪರಮಾತ್ಮ ಅರ್ಜುನರಿಗೆ ಹೇಳುತ್ತಾನೆ, ಏನು ನಾನು ಯುದ್ಧವನ್ನು ಮಾಡೋದಿಲ್ಲ ಅಂತ ಇವರು ಬಿಲ್ಲು ಬಾಣವನ್ನು ಬಿಟ್ಟಿದ್ದಾರೆ. ಅದಕ್ಕೆ ದೇವರಂತಾನೆ, ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸು ನಗತಾಸೋಶ್ಚ ನಾನು ಶೋಚಂತಿ ಪಂಡಿತಃ. ವಿವೇಕಿಗಳು ಮಾತನಾಡಿದಾಗ ನೀನು ಮಾತನಾಡ್ತಾ ಇಲ್ಲ, ತಪ್ಪು ತಪ್ಪಾಗಿ ಮಾತನಾಡ್ತಾ ಇದ್ದಿ. ನಿನ್ನ ಗುರುಗಳು ಬಾಂಧವರು ಎಲ್ಲರೂ ಎದುರಾಗಿರಬಹುದು, ಅವರ ಜೊತೆಗೆ ಯುದ್ಧವನ್ನು ಮಾಡುವಾಗ ನೀನು ಈ ಶೋಕ ಪಡೋದಕ್ಕೆ ಯಾವ ಅರ್ಥವೂ ಇಲ್ಲ ಅಂತ krishna ಪರಮಾತ್ಮ ಮೊದಲು ಅರ್ಜುನರ ಆಕ್ಷೇಪಕ್ಕೆ ಖಂಡನೆಯನ್ನು ಮಾಡುತ್ತಾನೆ. ಇಲ್ಲಿ ಕೆಲವರದ ಆಕ್ಷೇಪ ಇದೆ. ಏನದು ಆಕ್ಷೇಪ ಅಂತಂದರೆ, ಭಗವದ್ಗೀತೆಯಲ್ಲಿ ನಿಜವಾಗಿ ಮೊದಲು ಬಂದ ಪ್ರಶ್ನೆ ಏನು ಅಂತಂದರೆ, ಯುದ್ಧವನ್ನು ನಾನು ಮಾಡೋದಿಲ್ಲ ಅಂತ ಅರ್ಜುನರು ಅಂದದ್ದು. krishna ಪರಮಾತ್ಮ ಏನು ಹೇಳಬೇಕಿತ್ತು? ಯುದ್ಧ ನಿನ್ನ ಕರ್ತವ್ಯ, ಕ್ಷತ್ರಿಯರ ಕರ್ತವ್ಯ ಯುದ್ಧ, ಯುದ್ಧವನ್ನು ಮಾಡು ಅಂತ ಹೇಳಿದರೆ ಸಾಕು. ಅವ್ರ ದೇವರು ಮೊದಲು ಉಪದೇಶ ಮಾಡೋದೇನು ಅಂದರೆ, ಜೀವಿಗಳಿಗೆ ನಾಶ ಇಲ್ಲ, ನಾನೂ ನಿತ್ಯ, ನೀವೂ ನಿತ್ಯ, ಅವರೆಲ್ಲರೂ ನಿತ್ಯ. ಈ ಜೀವ ಮತ್ತು ದೇಹ ಇವುಗಳ ಭೇದ, ಜೀವರ ನಿತ್ಯತ್ವ, ಜೀವರ ನಾನಾತ್ವ, ಇದೆಲ್ಲವನ್ನು ಯಾಕೆ ದೇವರು ಉಪದೇಶ ಮಾಡಬೇಕು? ಹಾಗಾದರೆ ಇದು ಗೀತೆಯಲ್ಲಿ ಬಂದ ಭಾಗವೇ ಅಲ್ಲ, ಇದನ್ನು ಯಾರೋ ಮಧ್ಯೆ ಸೇರಿಸಿದ್ದಾರೆ. ಹೊಸ ಗೀತೆಯಲ್ಲಿ ಯುದ್ಧವನ್ನು ಮಾಡುವುದಿಲ್ಲ ಅಂತ ಅರ್ಜುನರಂದರು, krishna ಯುದ್ಧ ಮಾಡುವಂತ ಉಪದೇಶ ಮಾಡಿದ, ಅರ್ಜುನರು ಯುದ್ಧ ಮಾಡಿದರು. ಮಧ್ಯದಲ್ಲಿ ಇಲ್ಲದೇ ಇರೋ ಈ ವೇದಾಂತಗಳನ್ನು ಯಾರೋ ತುರುಕಿದ್ದಾರೆ ಅಂತ ಕೆಲವರ ಆಕ್ಷೇಪ ಇದೆ. ಹೊಸ ಈ ಆಕ್ಷೇಪವನ್ನು ನೋಡುವಾಗ ಹೌದು ಅಂತ ಕಾಣುತ್ತದೆ. ಯಾಕೆಂದರೆ ಅರ್ಜುನರ ಪ್ರಶ್ನೆ ಇರೋದು ಈ ಬಾಂಧವರನ್ನು ಕೊಂದು ಯಾಕೆ ಯುದ್ಧ ಮಾಡಬೇಕು ಅಂತ. krishna ದೇಹ ನಾಶ ಆಗತ್ತೆ, ಆತ್ಮನಿತ್ಯ, ಇದನ್ನು ಎಲ್ಲಿಂದ ಎಲ್ಲಿಗೆ ಸಂಬಂಧ? ಅದಕ್ಕೆ ಸ್ವಾಮಿಗಳು ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಏನಿದಕ್ಕೆ ಪರಿಹಾರ ಅಂತಂದರೆ, ಆಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ಕೆಲವು ಪ್ರಮಾಣಗಳನ್ನು ಕೊಟ್ಟು ಒಂದು ವಿಚಾರವನ್ನು ಹೇಳಿದ್ದಾರೆ. ಏನದು ಅಂತಂದರೆ, ಈ ಯುದ್ಧದ ಪ್ರಸಂಗದಲ್ಲಿ krishna ಪರಮಾತ್ಮ ಹೇಳಿದ್ದೇನು ಅಂತಂದರೆ, ಯುದ್ಧವನ್ನು ನೀನು ಮಾಡು ಅಂತವೇ ಉಪದೇಶ ಮಾಡಿದ್ದು. ಆದರೆ ಆ ಯುದ್ಧವನ್ನು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ಚೆನ್ನಾಗಿ ಹೇಳ್ತಾರೆ ಆಚಾರ್ಯರು, ನಾರಾಯಣ ದ್ವಿಟ್ ತದನುಬಂಧಿ ನಿಗ್ರಹ ಏವ ಪರಮೋ ಧರ್ಮ ತದನ್ಯ ಸರ್ವೋಪಿ ಅಧರ್ಮ. ಎಲ್ಲರಿಗೂ ಕೂಡ ವಿಹಿತವಾದ ಕರ್ಮ ಯಾವುದು ಅಂದರೆ ದೇವರ ಪೂಜೆ ಮಾಡೋದು ವಿಹಿತ ಕರ್ಮ. ನೋಡಿ ಎಷ್ಟು ಚೆನ್ನಾಗಿ ಅದಕ್ಕೆ ಗೀತೆಗೆ ಸಂಬಂಧ ಇದೆ ಅಂದರೆ, krishna ಪರಮಾತ್ಮ ಅರ್ಜುನರ ಶೋಕಕ್ಕೆ ಆತ್ಮದೇಹ ವಿವೇಕ, ಆತ್ಮ ನಾನಾತ್ವ ಇದನ್ನೆಲ್ಲ ಯಾಕೆ ಉಪದೇಶ ಮಾಡಿದ್ದು ಅಂತಂದರೆ, ಅರ್ಜುನರು ಶೋಕ ಪಡುವಾಗ krishna ಮೊದಲು ಎಚ್ಚರಿಸಿದ್ದೆ ಅಂದರೆ, ನೀನು ನಿನ್ನ ಕರ್ತವ್ಯ ನೀನು ಮಾಡು, ದೇವರ ಪೂಜೆಯನ್ನು ಮಾಡಬೇಕಾದ ಪ್ರತಿಯೊಬ್ಬರ ಕರ್ತವ್ಯ. ಯಾವುದು ದೇವರ ಪೂಜೆ? ಅರ್ಜುನರು ಬಿಲ್ಲು ಬಾಣಗಳನ್ನು ಬಿಸಾಡಿ ಒಂದು ದೇವಸ್ಥಾನಕ್ಕೆ ಹೋಗಿ ಆರತಿಯನ್ನು ಬೆಳಗಿ ದೇವರ ನೈವೇದ್ಯವನ್ನು ಮಾಡಿ ದೇವರಿಗೆ ಹೂಗಳಿಂದ ಅರ್ಚನೆ ಮಾಡಿ, ಇದು ಮಾತ್ರ ಪೂಜೆಯಾ? ಅಲ್ಲ.
ವಿಹಿತವಾದ ಕರ್ಮಾಚರಣೆಯೇ ದೇವರ ಪೂಜೆ. ಸ್ವಕರ್ಮಣ ತಮಭ್ಯರ್ಚ್ಯ. ಹಾಗಾದರೆ ದೇವರನ್ನು ವಿಹಿತ ಕರ್ಮದಿಂದ ಆರಾಧನೆ ಮಾಡುವುದೇ ಪೂಜೆ. ಇದನ್ನು ಮೊದಲಿಗೆ ಹೇಳ್ತಾನೆ ದೇವರು, ಅರ್ಜುನ, ನೀನು ನಿನ್ನ ಕರ್ತವ್ಯವನ್ನು ಮಾಡಬೇಕಿದ್ದು, ನಿನ್ನ ಕರ್ತವ್ಯ ಮಾಡುವುದೇ ನನ್ನ ಪೂಜೆ. ಪರಮಾತ್ಮನ ಪೂಜೆ ಮಾಡಬೇಕಾದ್ದು ಪ್ರತಿಯೊಬ್ಬರ ಕರ್ತವ್ಯ. ಇದು ಅವರಿಗೆ ಮಾತ್ರ ಸಂಬಂಧ, ಇವರಿಗೆ ಮಾತ್ರ ಸಂಬಂಧ ಇಲ್ಲ. ಒಬ್ಬ ತಂದೆಯ ಮಕ್ಕಳು ಎಲ್ಲರೂ ತಂದೆಯ ಆಸ್ತಿಯನ್ನು ತಗೊಳ್ಳುವಾಗ ಹಿಂದೆ ಮುಂದೆ ನೋಡ್ತಾರಾ? ಇಲ್ಲ. ಅಯ್ಯೋ ನಮ್ಮ ತಂದೆ ನನಗೆ ಬರಲೇಬೇಕು ಪಾಲು ಅದರಲ್ಲಿ, ಅಯ್ಯೋ ಇರಲಿ ಬಿಡಪ್ಪ ನೀವೇ ತೊಗೊಂಬಿಡಿ ಪಾಲು ಅಂತ ಯಾರೂ ತ್ಯಾಗ ಮಾಡಲ್ಲ. ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನನಗೋದ್ರಲ್ಲಿ ಪಾಲಿದೆ, ನನಗೋದ್ರಲ್ಲಿ ಪಾಲಿದೆ ಅಂತ ಎಲ್ಲರೂ ಹೇಗೆ ಪಡ್ಕೊಳ್ತೇವೋ ಹಾಗೆ ಆ ತಂದೆಗೆ ಕೊಡಬೇಕಾದ ಗೌರವವನ್ನು ಪ್ರತಿಯೊಬ್ಬರೂ ಕೊಡಬೇಕು. ಹಾಗೆ ದೇವರು ಕೊಡುವ ಸವಲತ್ತುಗಳನ್ನು ಎಲ್ಲರೂ ಒಟ್ಟಾಗಿ ಪಡ್ಕೊಳ್ತೇವೆ ಅಂದ ಮೇಲೆ ಎಲ್ಲರೂ ಸೇರಿ ಆ ಪರಮಾತ್ಮನ ಆರಾಧನೆಯನ್ನು ಮಾಡಲೇಬೇಕು. ಹಾಗಾದ್ರೆ ನೀನೊಬ್ಬ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿ ನಿನ್ನ ಕರ್ತವ್ಯ ನೀನು ಮಾಡಲೇಬೇಕು. ಯಾವುದು ನಿನ್ನ ಕರ್ತವ್ಯ? ಅದಕ್ಕೆ ದೇವರಂದ ಪರಮಾತ್ಮನನ್ನು ದ್ವೇಷ ಮಾಡುವವರು ಯಾರಿದ್ದಾರೆ, ಪರಮಾತ್ಮನನ್ನು ನಿಂದನೆ ಮಾಡುವವರು ಯಾರಿದ್ದಾರೆ, ಅವರ ನಿಗ್ರಹ ಮಾಡಬೇಕಾದ್ದೇ ಕ್ಷತ್ರಿಯರ ಪ್ರಧಾನ ಕರ್ತವ್ಯ. ಅದರಲ್ಲಿ ಮೊದಲಿಗನೇ ದುರ್ಯೋಧನ ಎಷ್ಟು ದೇವರ ನಿಂದನೆ ಮಾಡಿದ್ದಾನೆ, ಎಷ್ಟು ದೇವರ ಮೇಲೆ ದ್ವೇಷವನ್ನು ಮಾಡಿದ್ದಾನೆ. ಕೃಷ್ಣನನ್ನು ಕಟ್ಟಿ ಹಾಕಬೇಕು ಅಂತ ವಿಚಾರ ಮಾಡಿದ್ದ, ಕೃಷ್ಣನನ್ನು ಪಣಕ್ಕೆ ಇಡಿ ಅಂತ ಮಾತನಾಡಿದ್ದ. ಏನು ಒಂದೇ ಎರಡು ಅವರು ಮಾಡಿದ ಅನ್ಯಾಯಗಳು. ಇಷ್ಟೆಲ್ಲ ಕೃಷ್ಣನ ವಿಷಯದಲ್ಲಿ ವಿರೋಧ ಮಾಡಿ, ಪರಮಾತ್ಮನ ನಿಂದನೆ ಮಾಡಿ, ಪರಮಾತ್ಮನ ದ್ರೋಹ ಮಾಡಿರತಕ್ಕ ದುಷ್ಟ ಕ್ಷತ್ರಿಯರೇನಿದ್ದಾರೆ ಅವರ ನಿಗ್ರಹ ಮಾಡುವುದೇ ಪರಮೋಚ್ಚ ಧರ್ಮ. ಆ ನಿಗ್ರಹವನ್ನು ಮಾಡಬೇಕು ಅಂತ ಆದರೆ ಆಗ ಈ ಪ್ರಶ್ನೆಗಳೆಲ್ಲ ಬರ್ತದೆ. ಇವರು ನಮ್ಮ ಬಾಂಧವರು, ಹಾಗಿದ್ದಾಗ ಇವರನ್ನು ಕೊಲ್ಲಬೇಕೋ ಕೊಲ್ಲಬಾರ್ದೋ, ಇವರನ್ನು ನೋಡಿದ ಮೇಲೆ ನಮಗೆ ನಮ್ಮ ಹಿಂದಿನದ್ದೆಲ್ಲ ನೆನಪು ಬರ್ತದೆ, ಅಭಿಮಾನ, ದೇಹ ಸತ್ಯವೋ ದೇಹ ನಿತ್ಯವೋ ಆತ್ಮನಿತ್ಯವೋ, ಯಾವುದು ನಿತ್ಯ ಯಾವುದು ನಿತ್ಯ, ಈ ಎಲ್ಲ ಪ್ರಶ್ನೆಗಳು ಆಗ ಬರ್ತದೆ. ಹಾಗಾಗಿ ದೇವರೇನು ಮಾಡಿದ, ವಿಹಿತವಾದ ಕರ್ಮವನ್ನು ಪರಮಾತ್ಮನ ಪೂಜಾರೂಪವಾಗಿ ಮಾಡಬೇಕು ಅನ್ನುವ ಉಪದೇಶವನ್ನೇ ಮಾಡಬೇಕಾದದ್ದಾದ್ದರಿಂದ ಆ ಉಪದೇಶಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಹೇಳ್ತಾ ಹೋದ. ಇಲ್ಲದೇ ಇದ್ದರೆ ದೇವರು ಇಷ್ಟೆಲ್ಲ ವಿಸ್ತಾರವಾಗಿ ಉಪದೇಶ ಮಾಡೋ ಅವಶ್ಯಕತೆ ಇರಲಿಲ್ಲ. ಯುದ್ಧ ಮಾಡೋದಿಲ್ಲ ಅಂತ ಕೂತರೆ ಯುದ್ಧ ಮಾಡೋದು ನಿನ್ನ ಕರ್ತವ್ಯ ಅಂತ ಒಂದೇ ವಾಕ್ಯದಲ್ಲಿ ಹೇಳಿದರೆ ಮುಗೀತಿತ್ತು. ಆದರೆ ಆ ಕರ್ತವ್ಯದ ಹಿನ್ನೆಲೆ ಎಷ್ಟು ದೊಡ್ಡದಿದೆ, ಅದರ ತತ್ವ ಏನು ಅನ್ನೋದನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಪರಮಾತ್ಮ ಅಷ್ಟೆಲ್ಲ ವಿಸ್ತಾರವಾಗಿ ಉಪದೇಶ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನ ಮಾಡಿದ ಈ ಉಪದೇಶದಲ್ಲಿ ಅಸ್ವಾರಸ್ಯವನ್ನು ಕಾಣಲಿಕ್ಕೆ ಅವಕಾಶ ಇಲ್ಲ. ಅದು ಅತ್ಯಂತ ಅರ್ಥಪೂರ್ಣವಾದ ಉಪದೇಶವನ್ನು ದೇವರು ಮಾಡಿದ್ದಾನೆ ಅಂತ ಸ್ವಾಮಿಗಳು ತಿಳಿಸಿದ್ದಾರೆ.